ಇವತ್ತು ನಮ್ಮ ಸೈನ್ಯ ಅಥವಾ ನಮ್ಮ ಏರ್ಫೋರ್ಸ್ ಆಗಲಿ ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರ ತೆಗೆದುಕೋತಾರೆ ದೇಶದ ಹಿತದೃಷ್ಟಿಯಿಂದ ಮತ್ತು ಈ ಭಯೋತ್ಪಾದಕರ ವಿರೋಧವಾಗಿ ವಿಶೇಷವಾಗಿ ನಮ್ಮ ಪಹಲ್ಗಾಮ್ನಲ್ಲಿ ಏನು ನಿರಪರಾಧಿ ಜನ ಮುಗ್ಧ ಜನ ಅವ್ರ ಮೇಲೆ ಏನೋ ಒಂದು ಹೇಯ ಕೃತ್ಯ ಆಯಿತು ಹಿಡಿತನ ಕೃತ್ಯ ಆಯಿತು ಅದಕ್ಕೆ ನಾವು ನಿಶ್ಚಿತವಾಗಿಯೂ ಕೂಡ ಅದರ ಸೀಡನ್ನು ನಾವು ತೋರಿಸ್ಕೋಬೇಕು ನನಗೆ ತಿಳಿದ ಹಾಗೆ ಇವತ್ತು ದಿವಸ ಮಾಧ್ಯಮದಲ್ಲಿ ಕೂಡ ಇದಾಗುವ ಹಾಗೆ ಇವತ್ತು ಏನು ಉಗ್ರಗಳ ತಾಣಗಳಿದ್ದಾವೆ ಉಗ್ರಗಳ ಏನು ಅಡುಗು ತಾಣಗಳಿದ್ದಾವೆ ಅವರ ಸೆಂಟ್ರಿಗಳಿದ್ದಾವೆ ಅದರ ಮೇಲೆ ಇವತ್ತು ದಿವಸ ನಮ್ಮ ಏರ್ಫೋರ್ಸ್ನವರು ಅದನ್ನು ಟಾರ್ಗೆಟೆಡ್ಡು ರೇಡ್ ಮಾಡಿದ್ದಾರೆ ಅಂಥೇಳಿ ಎಲ್ಲ ಮಾಧ್ಯಮದಲ್ಲಿ ಕೂಡ ಬರ್ತ ಬರ್ತಾಯಿದೆ ಅದನ್ನು ನಾವು ಸ್ವಾಗತಿಸ್ತೀವಿ ಇವತ್ತು ಇವ್ರನ್ನ ನಾವು ಈ ಉಗ್ರರನ್ನ ನಾವು ಬಗ್ಗೆ ಬಿಡಿಬೇಕು ಮತ್ತು ಈ ನಿರಪರಾಧಿಗಳ ಜನ ಏನಿದ್ದಾರೆ ಮುಗ್ಧ ಜನರ ಏನು ಇವರು ಹತ್ಯೆ ಮಾಡಿದ್ರು ಅದಕ್ಕೆ ನಾವು ಸೀಡನ್ನ ತಿಳಿಸ್ಕೊಳ್ಬೇಕು ಅದು ಯಾವುದೋ ಒಂದು ಇದು ಹಾಕಿದ್ದಾರೆ ಸುಮ್ಮನೆ ಗೊತ್ತಿಲ್ಲ ಶಾಂತಿ ಹತ್ರ ನಿಶ್ಚಿತವಾಗಿ ಎಲ್ಲರೂ ಬಯಸ್ತಾರೆ ಆ ಪ್ರಶ್ನೆ ಇಲ್ಲ ಈಗ ನಿರಪ ನಾವು ನಮ್ಮ ನಮಗೆ ಕೇಳಿ ಉಗ್ರರ ಮೇಲೆ ದಾಳಿ ಮಾಡಿದ ಈಗ ಮಾಡಿದಾಗ ಟಾರ್ಗೆಟೆಡ್ ಇದು ಇದೆ ಯಾರು ನಾವೇನು ಜನರ ಮೇಲೆ ಸಹ ಅದು ಆಗಿಲ್ಲ ಅದು ಏನು ಹೇಳಿದ್ದಾರೆ ಏನು ಆಫಿಷಿಯಲ್ ಆಗಿಲ್ಲ ಅಂತ ಹೇಳಿದ್ರು ಕೂಡ ನಾನು ನೋಡ್ತಾ ಇದ್ದೇವೆ ಟಿ ವಿಯಲ್ಲಿ ಇವತ್ತಿನ ಸಹ ನಮ್ಮ ಭಾರತ ದೇಶ ನಾವು ಶಾಂತಿಯನ್ನು ಭಯಿಸ್ತೀವಿ ಆದರೆ ಇವು ಉಗ್ರರ ಏನು ಅಟ್ಟಹಾಸ ಏನಿದೆ ಅದು ಪಾಪ ಮುಗ್ದ ಜನರನ್ನ ಪ್ರವಾಸಿಗರನ್ನ ಇವತ್ತು ದಿವಸ ಈ ರೀತಿ ಅವರು ಏನು ಹತ್ಯೆ ಮಾಡಿದ್ದಾರೆ ಹೇಗೆ ಕೃತ್ಯ ಮಾಡಿ ಹೇಡಿತನದ ಕೃತ್ಯ ಇದೆ ಅದಕ್ಕೆ ನಾವು ಶಿಕ್ಷಿತವಾಗಿ ನಾವು ಸೇರ್ತರಿಸ್ಕೊಳ್ಕೋಬೇಕು ಒಟ್ಟಾರೆ ಹೇಳ್ತೇನೆ ಇವತ್ತು ಈ ವಿಚಾರದಲ್ಲಿ ಇಲ್ಲಿ ಪಕ್ಷ ಕಾಂಗ್ರೆಸ್ ಬಿ ಜೆ ಪಿ ಅನ್ನೋದಿಲ್ಲ ಇವತ್ತು ಭಾರತ ದೇಶದ ನೂರ ನಲವತ್ತು ಕೋಟಿ ಜನ ನಾವೆಲ್ಲರೂ ಒಗ್ಗಟ್ಟಿದ್ದೀವಿ ಎಲ್ಲ ಪಕ್ಷಗಳು ಕೂಡ ಒಗ್ಗಟ್ಟಾಗಿದ್ದೀವಿ ಇರಲೇಬೇಕು ಯಾಕಂದರೆ ಇದು ದೇಶ ಮೊದಲು ಪ್ರಥಮ ದೇಶ ನಂತರ ಪಕ್ಷ ನಂತರ ಜಾತಿ ಧರ್ಮ ಇವೆಲ್ಲವೂ ಕೂಡ ನಮ್ಮ ದೇಶದ ಹಿತರಕ್ಷಣೆಗೆ ಯಾವುದೇ ತಗೊಳ್ಳಿ ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಅದಕ್ಕೆ

ಮಾಡೋದಲ್ಲ ಅಂತ ನಾನು ಭಾವಿಸಿದ್ದೀನಿ ಮಾಡಬಾರ್ದು ಕೂಡ ಹೀಗಾಗಿ ಇವತ್ತ ಯಾರೂ ಇವತ್ತಿನ ಏನು ಡ್ರಿಲ್ ಆಗಲಿ ಮತ್ತೊಂದಾಗಲಿ ಈ ವಿಚಾರದಲ್ಲಿ ವಿಶೇಷ ದೇಶದ ವಿಚಾರದಲ್ಲಿ ಅದರ ದೇಶದ ಸುರಕ್ಷತೆ ಜನರ ಸುರಕ್ಷತೆ ಯುದ್ಧದ ವಾತಾವರಣದಲ್ಲಿ ಇವೆಲ್ಲದರಲ್ಲಿ ಇವತ್ತಿನ ಸಹ ನಾವು ಅದು ಮಹಾರಾಷ್ಟ್ರ ಇರ್ಬೋದು ಬೇರೆ ಯಾವುದೇ ರಾಜ್ಯ ಇರ್ಬೋದು ಇವತ್ತಿನ ಸಹ ನಾವೆಲ್ಲ ಅದನ್ನು ಪರಿಪಾಲನೆ ಮಾಡಲೇಬೇಕು